ನಲ್ಮೆಯ ವಿದ್ಯಾರ್ಥಿಗಳೇ, ಈಗಾಗಲೇ ಹಿಂದಿನ ತರಗತಿಯಲ್ಲಿ ಬೀಜಗಣಿತದ ಮೂಲ ಪರಿಕಲ್ಪನೆಗಳು, ಪ್ರಮುಖ ನಿತ್ಯ ಸಮೀಕರಣಗಳು, ಮೂಲ ಕ್ರಿಯೆಗಳ ಬಗ್ಗೆ ಈಗಾಗಲೇ ಸಮಗ್ರವಾಗಿ ತಿಳ್ಕೊಂಡಿದ್ದೀರಿ. ಆರಂಭದಲ್ಲಿ ನಿತ್ಯ ಸಮೀಕರಣಗಳಿಗೆ ಸಂಬಂಧಿಸಿದಂತೆ A plus B whole square ಮತ್ತು A minus B whole square ವಿಸ್ತರಣೆಯ ಸೂತ್ರ ಮತ್ತು ಅದರ ಸಮಸ್ಯೆಗಳು ಮತ್ತು ಸಾಂಖ್ಯಿಕ ಸಮಸ್ಯೆಗಳನ್ನು ಬಿಡಿಸೋದನ್ನು ಕೂಡ ಕಲ್ತಿದ್ದೀರಿ. ಆದರೆ ಕೆಲವೊಂದಿಷ್ಟು ಸಮಸ್ಯೆಗಳನ್ನು ನೀಡುವಾಗ ಬೈಜಿಕ ಸಮಸ್ಯೆಗಳು ನೀಡ್ತವೆ. ಆ ಬೈಜಿಕ ಸಮಸ್ಯೆಗಳು A plus B whole square ಇರುತ್ತೆ ಮತ್ತು A minus B whole square ಇರುತ್ತೆ. ಬೇರೆ ಬೇರೆ ರೂಪದ ಅನ್ವಯಾತ್ಮಕ ಪ್ರಶ್ನೆಗಳು ಸೇರಿರುತ್ತೆ. ಅಲ್ಲಿ ಮಾನಕ ನಿತ್ಯ ಸಮೀಕರಣಗಳನ್ನು ಉಪಯೋಗಿಸಿ ಅಂತಹ ಸಮಸ್ಯೆಗಳನ್ನು ಹೇಗೆ ಬಿಡಿಸ್ಬೋದು ಅನ್ನೋದನ್ನ ನೋಡೋಣ. ಹಾಗಿದ್ದಾಗ ನಿಮಗೆ A plus B whole square ಸೂತ್ರದ ವಿಸ್ತರಣೆ ಏನು? A square plus B square plus two A B. ಹಾಗಿದ್ದಾಗ A minus B whole square ಬೀಜೋಕ್ತಿಯ ವಿಸ್ತರಣೆ ಏನಾಗ್ತದೆ? ಹಾಂ ಅಲ್ವಾ? ಅಲ್ಲಿ A A minus B whole square ಬೀಜೋಕ್ತಿಯ ವಿಸ್ತರಣೆ ಅಂದಾಗ A square plus B square minus ಎರಡು ಎ ಬಿ ಅಂತ ಹೇಳ್ತೀರಲ್ವಾ? ಹಾಗಿದ್ದಾಗ ಆ ಎರಡು ಸೂತ್ರಗಳ ಸಮ್ಮಿಶ್ರ ಬೈಜಿಕ ಸಮಸ್ಯೆಗಳು ನೀಡಿದಾಗ ಅಂತಹ ಸಮಸ್ಯೆಗಳನ್ನು ಹೇಗೆ ಬಿಡಿಸ್ಬೋದು ಅನ್ನೋದನ್ನು ನೋಡೋಣವಾ? ನೋಡಿ, ಸಮಸ್ಯೆ ಈ ರೀತಿ ಇದೆ. ಮೂರು ಎಕ್ಸ್ ಪ್ಲಸ್ ಏಳು ಹೋಲ್ ಸ್ಕ್ವೇರ್ ಮೈನಸ್ ಎಂಬತ್ನಾಲ್ಕು ಎಕ್ಸ್ ಈಕ್ವಲ್ಸ್ ಮೂರು ಎಕ್ಸ್ ಮೈನಸ್ ಏಳು ಹೋಲ್ ಸ್ಕ್ವೇರ್ ಅಂತ ಹೇಳ್ತಾರೆ. ಹಲೋ ಮಕ್ಕಳೇ, ಇಲ್ಲಿ ಎರಡು ಪಾರ್ಶ್ವಗಳನ್ನು ಕಾಣ್ತೀರಿ. ಒಂದು ಎಲ್ ಎಚ್ ಎಸ್ ಪಾರ್ಶ್ವ, ಇನ್ನೊಂದು ಆರ್ ಎಚ್ ಎಸ್ ಪಾರ್ಶ್ವ. ನೀವು ಪರಿಗಣಿಸಬೇಕಾದ್ರೆ L H S equals R H S ಅಂತ ಸಾಧಿಸ್ಬೋದು, ಅಥವಾ R H S equals L H S ಅಂತ ಸಾಧಿಸ್ಬೋದು, ಅಥವಾ ಅಥವಾ ಎರಡೂ ಸಮೀಕರಣ ಪರಿಗಣಿಸಿ ಸೂತ್ರನ ಆದೇಶ ಮಾಡಿದಾಗ ಬರುವಂತಹ ಉತ್ತರ ಒಂದೇ ಅಂತಲೇ ಆಗಿರಬೇಕು ಅಲ್ವಾ? ನಮ್ಮ ಪ್ರಶ್ನೆ ಈ ರೀತಿ ಇದೆ. ತ್ರೀ ಎಕ್ಸ್ ಪ್ಲಸ್ ಏಳು ಹೋಲ್ ಸ್ಕ್ವೇರ್ ಮೈನಸ್ ಎಂಬತ್ನಾಲ್ಕು ಎಕ್ಸ್ ಈಕ್ವಲ್ಸ್ ಮೂರು ಎಕ್ಸ್ ಮೈನಸ್ ಏಳು ಹೋಲ್ ಸ್ಕ್ವೇರ್ ಅಂತಿದೆ ಅಲ್ವಾ? ಸೊ ಇವುಗಳು ಸಾಧಿಸಿ ಅಂತ ಹೇಳಿದಾಗ L H S equals R H S ಅಂತ ಬರಬೇಕು. ಈಗ ತ್ರೀ ಎಂದು ಸಾಧಿಸಿ ಅಂತ ಪ್ರಶ್ನೆ ಪೂರ್ತಿ ಮಾಡ್ಕೊಳ್ಳಿ ಅಲ್ವಾ? ಸೊ ಶ್ರೀ ಸಾಮಾನ್ಯವಾಗಿ ಇಂಥ ಪ್ರಶ್ನೆಗಳನ್ನು ಮೂರು ಅಂಕ ಕೇಳುವಂತಹ ಸಾಧ್ಯತೆಗಳು ಹೆಚ್ಚಿದೆ. ಮಕ್ಕಳೇ, ಇಲ್ಲಿ ನೀಡಿರುವಂತಹ ಪ್ರಶ್ನೆ ಎಡ ಪಾರ್ಶ್ವದಲ್ಲಿ ಏನಿದೆ? ಮೂರು ಎಕ್ಸ್ ಪ್ಲಸ್ ಏಳು ಹೋಲ್ ಸ್ಕ್ವೇರ್ ಮೈನಸ್ ಎಂಬತ್ನಾಲ್ಕು ಎಕ್ಸ್.
ಅಲ್ವಾ? ಸೊ ಎಲ್ ಎಚ್ ಎಸ್ ಅಲ್ಲಿ ಇದು ಇಲ್ಲಿರುವಂತಹ ಸಮಸ್ಯೆ ಮೂರು ಎಕ್ಸ್ ಪ್ಲಸ್ ಏಳು ಹೋಲ್ ಸ್ಕ್ವೇರ್ ಅಂದಾಗ ಇದು A plus B whole square ರೂಪದಲ್ಲಿದೆ. ಆಗ ಇದರ ವಿಸ್ತರಣೆಯ ರೂಪ A plus B whole square equals A square plus B square plus ಎರಡು ಎ ಬಿ ಅಲ್ವಾ ಮಕ್ಕಳೇ? ಈಗ ಆ ಸೂತ್ರನ ಅಳವಡಿಸಿದಾಗ ಈ ಸಮಸ್ಯೆಯಲ್ಲಿ A plus B whole square ರೂಪದಲ್ಲಿರುವಂತಹ ಮೂರು ಎಕ್ಸ್ ಪ್ಲಸ್ ಏಳು ಹೋಲ್ ಸ್ಕ್ವೇರ್ ಬೀಜೋಕ್ತಿಯಲ್ಲಿ ಇಲ್ಲಿ ಎ ಬೆಲೆ ಏನಿದೆ? ಮೂರು ಎಕ್ಸ್ ಇದೆ. ಮೂರು x whole square plus B ಬೆಲೆ ಏಳಿದೆ, ಪ್ಲಸ್ ಏಳು ಹೋಲ್ ಸ್ಕ್ವೇರ್ ಅಲ್ವಾ? ಅಲ್ವಾ? Plus two A B, two into A ಬೆಲೆ ಮೂರು ಎ, ಮೂರು ಎಕ್ಸ್, ಬಿ ಬೆಲೆ ಏಳು, ಮೈನಸ್ ಎಂಬತ್ನಾಲ್ಕು ಎಕ್ಸ್ ಹಾಗೆ ಬರ್ತದೆ. So L H S equals ನೋಡಿ, ಮೂರು ಎಕ್ಸ್ ಹೋಲ್ ಸ್ಕ್ವೇರ್ ಅಂದರೆ ಮೂರು ಎಕ್ಸನ್ನು ಎರಡು ಬಾರಿ ಗುಣಿಸು, ಏಳು ಹೋಲ್ ಸ್ಕ್ವೇರ್ ಅಂದರೆ ಏಳನ್ನು ಎರಡು ಬಾರಿ ಗುಣಿಸು, ಪ್ಲಸ್ ಹಾಂ ಏಳು ಮೂರಲೆ ಇಪ್ಪತ್ತೊಂದು ಎಕ್ಸ್. ಅಲ್ಪಾವರಣದಲ್ಲಿರುವ ಏಕಪದಗಳನ್ನು ಏಕಪದೋಕ್ತಿಯಿಂದ ಗುಣಾಕಾರ ಮಾಡಿದೆ, ಮೈನಸ್ ಎಂಬತ್ನಾಲ್ಕು ಎಕ್ಸ್. ಸೊ ಮೂರು ಮೂರಲೆ ಒಂಬತ್ತು, x into x x square plus ಏಳೇಳೆ ನಲವತ್ತೊಂಬತ್ತು ಪ್ಲಸ್ ಇಲ್ಲಿ ನೋಡಿ ಹಾಂ ಇಪ್ಪತ್ತೊಂದು ಎರಡಲಿ ಹಾಂ ಎರಡು ಒಂದೆರಡು ಎರಡನೇ ನಾಲ್ಕು, ನಲವತ್ತೆರಡು ಎಕ್ಸ್ ಮೈನಸ್ ಎಂಬತ್ನಾಲ್ಕು x. L H S equals ನೋಡಿ ಒಂಬತ್ತು ಎಕ್ಸ್ ಸ್ಕ್ವೇರ್ ಹಾಂ ಪ್ಲಸ್ ನೋಡಿ ಹಾಂ ಮತ್ತೇನು ಬರ್ತದೆ? ನಲವತ್ತೊಂಬತ್ತು ಅಲ್ವಾ? ಹಾಂ ಸೊ ಈಗ ಇಲ್ಲಿ ನೋಡಿ ನಲವತ್ತೆರಡು ಎಕ್ಸ್ ಅಲ್ಲಿ ಎಂಬತ್ನಾಲ್ಕು ಎಕ್ಸ್ ಅಂತ ಕಳೀರಿ. ಆಗ ಉತ್ತರ ಏನು ಬರ್ತದೆ ಕಳೆದಾಗ? ಹಾಂ ದೊಡ್ಡ ಸಂಖ್ಯೆ ಸಣ್ಣ ಸಂಖ್ಯೆ ಕಳೆಯಿರಿ, ಬರುವಂತಹ ಉತ್ತರ ಹಾಂ ಮೈನಸ್ ನಲವತ್ತೆರಡು ಎಕ್ಸೇ ಬರ್ತದೆ ಅಲ್ವಾ? ಬಟ್ ನಮ್ಮ ಕಂಡೀಷನ್ ಏನಿದೆ, ಆರ್ ಎಚ್ ಎಸ್ ಏನು ಬರಬೇಕು? ಮೂರು ಎಕ್ಸ್ ಮೈನಸ್ ಏಳು ಹೋಲ್ ಸ್ಕ್ವೇರ್ ಬರಬೇಕು. ಮಕ್ಕಳೇ ನೀವು ಗಮನಿಸಿ, ಇಲ್ಲಿ ಎ ಮತ್ತು ಬಿ ಬೆಲೆ ಗಮನಿಸಿದಾಗ ಒಂಬತ್ತು ಪೂರ್ಣವರ್ಗ ಸಂಖ್ಯೆ, ನಲವತ್ತೊಂಬತ್ತು ಪೂರ್ಣವರ್ಗ ಸಂಖ್ಯೆ. ಹಾಗಿದ್ದಾಗ ಒಂಬತ್ತರ ವರ್ಗಮೂಲ ಮೂರು, ಎಕ್ಸ್ನ ವರ್ಗಮೂಲ ಎಕ್ಸ್ ಸ್ಕ್ವೇರ್ನ ವರ್ಗಮೂಲ ಎಕ್ಸ್. ಹಾಗಿದ್ದಾಗ ಇದನ್ನು ಮೂರು ಎಕ್ಸ್ ಹೋಲ್ ಸ್ಕ್ವೇರ್ ಅಂತ ಬರೆಯಬಹುದಾ? ಪ್ಲಸ್ ನಲವತ್ತೊಂಬತ್ತರ ವರ್ಗಮೂಲ ಏಳು ಮೈನಸ್ ಎರಡು ಇಂಟು ಎ ಬೆಲೆ ಎಷ್ಟಿದೆ? ಮೂರು ಎಕ್ಸ್, ಬಿ ಬೆಲೆ ಏಳು.
ಅಲ್ವಾ? ಈಗ ಇದನ್ನು ಗುಣಾಕಾರ ಮಾಡಿ. ಏಳು ಮೂರು ಇಪ್ಪತ್ತೊಂದು, ಇಪ್ಪತ್ತೊಂದರಲ್ಲೇ ನಲವತ್ತೆರಡು ಎಕ್ಸ್ ಆಗ್ತದೆ. ಇದು ಏಳರ ವರ್ಗ ನಲವತ್ತೊಂಬತ್ತು, ಮೂರು ಎಕ್ಸ್ನ ವರ್ಗ ಹಾಂ ಒಂಬತ್ತು ಎಕ್ಸ್ ಸ್ಕ್ವೇರ್. ಈಗ ನೀವು ನೋಡಿದಾಗ ಇದು ಮಾನಕ ನಿತ್ಯ ಸಮೀಕರಣದ ಯಾವ ವಿಸ್ತರಣೆ ರೂಪಕ್ಕೆ ಬರುತ್ತೆ? ಹಾಂ, ರಿವರ್ಸ್ ಪ್ರೊಸೆಸಲ್ಲಿ ಬರುತ್ತೆ. That is A square plus B square minus ಎರಡು A B equals one, A minus B whole square. ಹಾಗಿದ್ದಾಗ ಇಲ್ಲಿ ಎ ಬೆಲೆ ಏನಿದೆ? ಹಾಂ, ಎ ಬೆಲೆ ಮೂರು ಎಕ್ಸ್, ಬಿ ಬೆಲೆ ಏಳು. A minus B whole square ಅಂದಾಗ ಇಲ್ಲಿ ಎ ಮತ್ತು ಬಿ ಬೆಲೆ ಆದೇಶ ಮಾಡಿ ಮೂರು ಎಕ್ಸ್ ಮೈನಸ್ ಏಳು ಹೋಲ್ ಸ್ಕ್ವೇರ್ ಅಲ್ವಾ? ಆರ್ ಎಚ್ ಎಸ್ ಏನಿದೆ? ಮೂರು ಎಕ್ಸ್ ಮೈನಸ್ ಏಳು whole square. Therefore L H S equals R H S. ಸರಿನಾ? ನೀವು ಈ ರೀತಿನಾದ್ರು ಹೇಳ್ಬೋದು ಅಥವಾ ಹೇಗೆ ನೀವು ಸಮೀಕರಣ ಬರ್ಕೊಂಡು ಸಮಾನ ತೋರಿಸ್ಬೋದು. ಇಲ್ಲಿ ಸ್ವಲ್ಪ ಸೂಕ್ಷ್ಮತೆ ಬೇಕು ಸಮಸ್ಯೆಗಳನ್ನು ಬಿಡಿಸುವಾಗ. ಹೇಗೆ ಇಂಥ ಸಮಸ್ಯೆಗಳನ್ನು ಬಿಡಿಸ್ಬೋದು ಅನ್ನಲಿಕ್ಕೆ ಉದಾಹರಣೆಗಳು ಸಾಕಷ್ಟು ಪಠ್ಯಕ್ರಮದಲ್ಲಿದೆ. ಹಾಗಿದ್ದಾಗ ಒಂದು ಭಾಗಲಬ್ಧದ ಸಂಖ್ಯೆಗಳನ್ನು ನೀಡಿದಾಗ ಅಂತಹ ಸಮಸ್ಯೆ ಹೇಗೆ ಬಿಡಿಸ್ಬೋದು ಅನ್ನೋದನ್ನು ನೋಡೋಣವಾ? ನೋಡಿ ಮಕ್ಕಳೇ, ಸಮಸ್ಯೆ ಈ ರೀತಿ ಇದೆ. ನಾಲ್ಕು ಎಂ ಬೈ ಮೂರು ಮೈನಸ್ ಮೂರು ಎನ್ ಬೈ ನಾಲ್ಕು ಹೋಲ್ ಸ್ಕ್ವೇರ್ ಪ್ಲಸ್ ಎರಡು ಎಂ ಎನ್ ಈಕ್ವಲ್ಸ್ ಹದಿನಾರು ಎಂ ಸ್ಕ್ವೇರ್ ಬೈ ಒಂಬತ್ತು ಪ್ಲಸ್ ಒಂಬತ್ತು ಎನ್ ಸ್ಕ್ವೇರ್ ಬೈ ಹದಿನಾರು ಎಂದು ಸಾಧಿಸಿ. ಕೆಲವು ಮಕ್ಕಳಿಗೆ ಸಮಸ್ಯೆ ನೋಡಿದಾಗ ಎಲ್ಲೋ ಒಂದು ಕ್ಲಿಷ್ಟತೆ ಕಾಣುತ್ತೆ ಅನ್ನೋ ಮನೋಭಾವ ನಿಮ್ಮಲ್ಲಿ ಬರ್ತದೆ. ಆದರೆ ಬಿಡಿಸುವ ವಿಧಾನ ಬಹಳ ಸರಳ. ಇಲ್ಲಿ ನೀಡಿರುವಂತಹ ಸಮಸ್ಯೆಯಲ್ಲಿ ಎಲ್ ಎಚ್ ಎಸ್ ಏನಿದೆ ನೋಡಿ. ಎಲ್ ಎಚ್ ಎಸ್ ಈಕ್ವಲ್ಸ್ ನಾಲ್ಕು ಎಂ ಬೈ ಮೂರು ಮೈನಸ್ ಮೂರು ಎನ್ ಬೈ ನಾಲ್ಕು ಹೋಲ್ ಸ್ಕ್ವೇರ್ ಹಾಂ ಪ್ಲಸ್ ಎರಡು ಎಂ ಅಲ್ವಾ ಮಕ್ಕಳೇ? ಸ್ವಲ್ಪ ಈ ಸಮಸ್ಯೆಯನ್ನು ಗಮನಿಸಿದಾಗ ಈ ಬೈಜಿಕ ಸಮಸ್ಯೆಯಲ್ಲಿ ಈ ದ್ವಿಪದೋಕ್ತಿಯ ವರ್ಗ ಇದೆಯಲ್ಲ, ಇದು ಯಾವ ವಿಸ್ತರಣೆ ರೂಪಕ್ಕೆ ಬರುತ್ತೆ? ಮಾನಕ ನಿತ್ಯ ಸಮೀಕರಣದ ಸೂತ್ರ ಹೇಳಬೇಕು. That is A minus B whole square equals A square plus B square minus ಎರಡು ಎ ಬಿ ಅಲ್ವಾ? ಇಲ್ಲಿ ಎ ಬೆಲೆ ಏನಿದೆ? ಹಾಂ, ಇಲ್ಲಿ ಎ ಬೆಲೆ ನಾಲ್ಕು ಎಂ ಬೈ ಮೂರು, ಬಿ ಬೆಲೆ ಮೂರು ಎನ್ ಬೈ ನಾಲ್ಕು ಅಲ್ವಾ? ಈಗ ಈ ಸೂತ್ರದ ಪ್ರಕಾರ ದ್ವಿಪದೋಕ್ತಿಯ ವರ್ಗವನ್ನು ಪತ್ತೆ ಹಚ್ಚಿ ನಂತರ ಸಂಕ್ಷೇಪಿಸಿ ಅಲ್ವಾ? That is ನಾಲ್ಕು ಎಂ ಬೈ ಮೂರು ಹೋಲ್ ಸ್ಕ್ವೇರ್ ಎ ಬೆಲೆ ಪ್ಲಸ್ ಬಿ ಬೆಲೆ ಮೂರು ಎನ್ ಬೈ ನಾಲ್ಕು ಹೋಲ್ ಸ್ಕ್ವೇರ್ A square plus B square minus two A B, two into A ಬೆಲೆ ನಾಲ್ಕು M by three into B ಬೆಲೆ ಮೂರು ಎಂ ಬೈ ನಾಲ್ಕು. ಹಲೋ ಮಕ್ಕಳ, ಸೊ ಇರುವಂಥ ಸ್ಥಿರ ಪದ ಪ್ಲಸ್ ಎರಡು ಎಂ ಎನ್. ಈ ಕಡೆ ಗಮನಿಸಿ, ಇಲ್ಲಿ ನಾಲ್ಕು ಎಂ ಬೈ ಮೂರು ಹೋಲ್ ಸ್ಕ್ವೇರ್ ಅಂದರೆ ನಾಲ್ಕು ಎಂ ಬೈ ತ್ರೀ ಇಂಟು ನಾಲ್ಕು ಎಂ ಬೈ ಮೂರು, ಇದರ ವರ್ಗವನ್ನು ವಿಸ್ತರಣೆ ಮಾಡಿದೆ. ಹೇಗೆ ಘಾತಾಂಕ ರೂಪದಲ್ಲಿರುವಂತಹ ಭಾಗಲಬ್ಧ ಸಂಖ್ಯೆಯನ್ನು ವಿಸ್ತರಣೆ ಮಾಡಿ ಅಲ್ವಾ? ಮೈನಸ್ ಟೂ ಇಂಟು, ಈಗ ನೋಡಿ ಮಕ್ಕಳೇ, ಒರೇ ಗುಣಾಕಾರ ಮಾಡಿ ಮೂರು ಮೂರು ಕ್ಯಾನ್ಸಲ್ ಆಯಿತು, ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಯಿತು. ಟೂ ಇಂಟು ಉಳಿದಿದ್ದೇನು ಎಂ ಎನ್ ಪ್ಲಸ್ ಎರಡು ಎಂ. ಈಗ ಇದನ್ನು ಗುಣಾಕಾರ ಮಾಡಿ ಅಂಶ ಅಂಶ ಗುಣಿಸಿ, ಛೇದ ಛೇದ ಗುಣಿಸಿ ಅಲ್ವಾ? ಸೊ ಈಗ ನಾಲ್ಕು ಇಂಟು ನಾಲ್ಕು ಸಂಖ್ಯಾ ಸಹಗುಣಕ ಹದಿನಾರು, ಹಾಗೆ ಬೀಜ ಸಹಗುಣಕ M into M M square by ಮೂರು ಮೂರಲೆ ಒಂಬತ್ತು. ಹೇಗೆ ಮೂರು ಮೂರು ಒಂಬತ್ತು M into N N square by ನಾಲ್ಕು ನಾಲ್ಕಲೆ ಹದಿನಾರು. ಮೈನಸ್ ಟು ಎಂ ಎನ್ ಎರಡರಿಂದ ಗುಣಿಸಿದ ಮೈನಸ್ ಎರಡರಿಂದ ಪ್ಲಸ್ ಎರಡು ಎಂ ಅಲ್ವಾ? ಈಗ ನೋಡಿ, ಪ್ಲಸ್ ಎರಡು ಎಮ್ ಎನ್ ಮೈನಸ್ ಎರಡು ಎಮ್ ಎನ್ ಕ್ಯಾನ್ಸಲ್ ಆಯಿತು. ಸೊ ಹೀಗೆ ಉಳಿದಿದ್ದೇನಿದು ಹದಿನಾರು ಎಮ್ ಸ್ಕ್ವೇರ್ ಬೈ ಒಂಬತ್ತು ಪ್ಲಸ್ ಒಂಬತ್ತು ಎಂ ಸ್ಕ್ವೇರ್ ಬೈ ಹದಿನಾರು. ನಮಗೆ ಬರಬೇಕಾಗಿರೋ ಉತ್ತರ ಏನಿದು? ಇದೇ ಇಷ್ಟೇ ಉತ್ತರ. ಹಾಗಾದರೆ ಆರ್ ಎಚ್ ಎಸ್ ಅದೇ ತಾನೇ ಇರುತ್ತೆ, L H S equals R H S. ಇಷ್ಟಿಟ್ಟರು ಉತ್ತರ ಸರಿ. ಅಥವಾ ಎಲ್ ಎಚ್ ಎಸ್ ಲೆಕ್ಕದಲ್ಲಿ ಏನಿದೆ, ನಾಲ್ಕು ಎಂ ಬೈ ಮೂರು ಮೈನಸ್ ಮೂರು ಎನ್ ಬೈ ನಾಲ್ಕು ಹೋಲ್ ಸ್ಕ್ವೇರ್ ಪ್ಲಸ್ ಎರಡು ಎಂ ಎನ್ ಈಕ್ವಲ್ಸ್ ಹದಿನಾರು ಎಂ ಸ್ಕ್ವೇರ್ ಬೈ ಒಂಬತ್ತು ಮೈನಸ್ ಒಂಬತ್ತು ಎನ್ ಸ್ಕ್ವೇರ್ ಬೈ ನಾಲ್ಕು. ಇದು ಎಡಪಾರ್ಶ್ವ ಬಲಪಾರ್ಶ್ವಕ್ಕೆ ಸಮ ಅಂತ ಸೂಚಿಸಿದ್ವಿ ಅಲ್ವಾ? ಈ ರೀತಿ ಯಾವುದೇ ಸಮಸ್ಯೆಗಳು ನೀಡಲಿ ನಿಮಗೆ, ಆ ಸಮಸ್ಯೆಗಳು ನೀಡಿದಾಗ ಯಾವ ಮಾನಕ ನಿತ್ಯ ಸಮೀಕರಣದಲ್ಲಿದೆ, ಜೊತೆಗೆ ಕನಿಷ್ಠ ಮಟ್ಟಕ್ಕೆ ಹ್ರಸ್ವೀಕರಿಸಿದಾಗ ಬರುವಂತಹ ಉತ್ತರ ಆರ್ ಎಚ್ ಎಸ್ ಸಮನಾಗುತ್ತೆ ಅನ್ನೋ ಆಲೋಚನೆ ನಿಮ್ಮಲ್ಲಿ ಬರಬೇಕು. ಓಕೆ, ಈ ರೀತಿ ಇನ್ನು ಕೆಲವು ಸಮಸ್ಯೆಗಳು ನೀಡಿದಾಗ ಬಿಡಿಸುವಂತಹ ವಿಧಾನ ಹೇಗೆ ಅಂತ ನೋಡೋಣವಾ? ನೋಡಿ, ಸಮಸ್ಯೆ ಈ ರೀತಿ ಇದೆ. ನಾಲ್ಕು ಪಿ ಕ್ಯೂ ಪ್ಲಸ್ ಮೂರು Q whole square minus of ನಾಲ್ಕು ಪಿ ಕ್ಯೂ ಮೈನಸ್ ಮೂರು ಕ್ಯೂ ಹೋಲ್ ಸ್ಕ್ವೇರ್ ಈಕ್ವಲ್ಸ್ ನಲವತ್ತೆಂಟು ಪಿ ಕ್ಯೂ ಸ್ಕ್ವೇರ್ ಎಂದು ಸಾಧಿಸಿ. ಇದೇ ಪ್ರಶ್ನೆ ತಾನೆ. ಇಲ್ಲಿ ಎಡಪಾರ್ಶ್ವದಲ್ಲಿ ಏನಿದೆ ನೋಡಿ, ಸಾಮಾನ್ಯ ಪರೀಕ್ಷೆಯಲ್ಲಿ ಮೂರು ಅಂಕ ಕೇಳುವಂಥ ಪ್ರಶ್ನೆಗಳಿದು. ಇಲ್ಲಿ ಎಡಪಾರ್ಶ್ವದಲ್ಲಿ ನಾಲ್ಕು ಪಿ ಕ್ಯೂ ನೋಡಿ, ಎಲ್ ಎಚ್ ಎಸ್ ಏನಿದೆ ಅಂದರೆ ನಾಲ್ಕು ಪಿ ಕ್ಯೂ ಪ್ಲಸ್ ಮೂರು Q whole square, again minus of ನಾಲ್ಕು ಪಿ ಕ್ಯೂ ಮೈನಸ್ ಮೂರು ಕ್ಯೂ ಹೋಲ್ ಸ್ಕ್ವೇರ್. ನೀವು ಈ ಸಮಸ್ಯೆಯನ್ನು ಗಮನಿಸಿದ್ರೆ ಇಲ್ಲಿ ಎರಡೂ ಸೂತ್ರಗಳನ್ನು ಬಳಸ್ತಾರೆ. ಒಂದು A plus B whole square ಸೂತ್ರ, ಇನ್ನೊಂದು A minus B whole square ಸೂತ್ರ. ಸಮ್ಮಿಶ್ರ ಮಾನಕ ನಿತ್ಯ ಸಮೀಕರಣಗಳ ಸೂತ್ರಗಳನ್ನು ಬಳಸ್ತಾರೆ. ಇಲ್ಲಿ A plus B whole square ಸೂತ್ರ ಏನಿದೆ? A square plus B square plus ಎರಡು ಎ ಬಿ. ಅದೇ ಥರ A minus B whole square ಸೂತ್ರ A square plus B square minus ಎರಡು ಎ ಬಿ ಆಗ್ಬೋದಾ? ಈಗ ಗಮನಿಸಿದ್ರೆ ಇಲ್ಲಿ ನೋಡಿ, ಎಲ್ ಎಚ್ ಎಸ್ ಈಕ್ವಲ್ಸ್ ಈ ಸಮಸ್ಯೆಯಲ್ಲಿ ಎ ಬೆಲೆ ಏನಿದೆ ಎಡಭಾಗದಲ್ಲಿ? ಹಾಂ, A plus B whole square ಅಂದಾಗ ಇಲ್ಲಿರುವಂತಹ ಸಮಸ್ಯೆ ಎ ಬೆಲೆ ನಾಲ್ಕು ಪಿ ಕ್ಯೂ ಅಲ್ವಾ? ನಾಲ್ಕು P Q whole square ಹಾಗೆ ಪ್ಲಸ್ ಬಿ ಬೆಲೆ ಹಾಂ ಮೂರು Q whole square plus two A B. ಹಾಂ, ಎ ಬೆಲೆ ನಾಲ್ಕು ಪಿ ಕ್ಯೂ, ಬಿ ಬೆಲೆ ಮೂರು ಕ್ಯೂ. ನೋಡಿ, ಮೈನಸ್ ಹಾಫ್ ಕಾಣ್ತಾ ಇದೆಯಾ? ಮೈನಸ್ ಹಾಫ್ ಪುಷ್ಪಾವರಣ ಬಳಸಿದೆ. ಇಲ್ಲಿ A minus B whole square ಅಂದಾಗ ಇಲ್ಲಿ ಎ ಬೆಲೆ ಏನಿದೆ? ನಾಲ್ಕು P Q whole square plus of B ಬೆಲೆ ಮೂರು Q whole square. Again minus two A B, minus two into A ಬೆಲೆ ನಾಲ್ಕು ಪಿ ಕ್ಯೂ, ಬಿ ಬೆಲೆ ಮೂರು ಕ್ಯೂ ಅಲ್ವಾ? ಇಲ್ಲಿ ನೋಡಿ, ಬಳಸಿರುವಂತಹ ಆವರಣ ವಿಧಗಳು ಅಲ್ಪಾವರಣ, ಪುಷ್ಪಾವರಣ ಮತ್ತು ದೀರ್ಘಾವರಣವನ್ನು ಬಳಸ್ತೇವೆ. ಈಗ ಮೊದಲಿಗೆ ನಾವು ಈ ಆವರಣ ವಿಸರ್ಜನೆ ಮಾಡಬೇಕಾದ್ರೆ ಅಲ್ಪ ಆವರಣವನ್ನು ವಿಸರ್ಜನೆ ಮಾಡಬೇಕು. ಮಕ್ಕಳೇ, ನಿಮಗೆ ಗೊತ್ತಿದೆ, ನಾಲ್ಕು ಪಿ ಕ್ಯೂ ಹೋಲ್ ಸ್ಕ್ವೇರ್ ಅಂದರೆ ನಾಲ್ಕು ಪಿ ಕ್ಯೂನ ಎರಡು ಬಾರಿ ಗುಣಿಸ್ಬೇಕು. ಮೂರು ಕ್ಯೂ ಹೋಲ್ ಸ್ಕ್ವೇರ್ ಅಂದರೆ ಮೂರು ಕ್ಯೂನ ಎರಡು ಬಾರಿ ಗುಣಿಸಿ. ಹಾಗೆ ಟೂ ಇಂಟು ಎ ಬಿ ಅಂದಾಗ ಎ ಮತ್ತು ಬಿ ಅನ್ನು ಗುಣಿಸಿದ್ರೆ ನಾಲ್ಕು ಮೂರಲೆ ಹನ್ನೆರಡು. ಅಗೇನ್ ಪಿ ಇಂಟು ಒಂದು P, Q into Q Q square, ಹನ್ನೆರಡು P Q square minus of ಇದು ಕೂಡ ಸೇಮ್ ನಾಲ್ಕು ಪಿ ಕ್ಯೂ ಇಂಟು ನಾಲ್ಕು ಪಿ ಕ್ಯೂ. ಆ ಘಾತಾಂಕ ರೂಪವನ್ನು ವಿಸ್ತರಣೆ ಮಾಡ್ತಾ ಇದ್ದೇವೆ ಅಲ್ವಾ? ಹೇಗೆ minus two into A B ಅಂದಾಗ ನಾಲ್ಕು ಮೂರಲೆ ಹನ್ನೆರಡು P Q into Q Q square ಅಲ್ವಾ? ಸೊ ಈಗ ಅಲ್ಪಾವರಣವನ್ನು ವಿಸರ್ಜನೆ ಮಾಡೋಣ. ನಾಲ್ಕು ನಾಲ್ಕಲಿ ಹದಿನಾರು, P into P P square, Q into Q Q square plus ಮೂರು ಮೂರಲೆ ಒಂಬತ್ತು, Q into Q Q square plus ಹನ್ನೆರಡರಲ್ಲೇ ಇಪ್ಪತ್ನಾಲ್ಕು ಪಿ ಕ್ಯೂ ಸ್ಕ್ವೇರ್ ಅಲ್ವಾ ಮಕ್ಕಳೇ? ಈಗ ನೋಡಿ, ಮೈನಸ್ ಆಫ್ ನಾಲ್ಕು ನಾಲ್ಕಲೆ ಹದಿನಾರು P square Q square plus ಮೂರು ಮೂರಲೆ ಒಂಬತ್ತು Q into Q Q square plus minus ಕಾಣ್ತಾ ಇದೆಯಾ? ಹಾಂ, ಹನ್ನೆರಡರಲ್ಲೇ ಇಪ್ಪತ್ನಾಲ್ಕು ಪಿ ಕ್ಯೂ ಸ್ಕ್ವೇರ್. ಇಲ್ಲಿ ಅಲ್ಪಾವರಣವನ್ನು ವಿಸರ್ಜನೆ ಮಾಡಿದೆ. ಈಗ ಇಲ್ಲಿ ಪುಷ್ಪಾವರಣದ ಹಿಂಬದಿಯಲ್ಲಿ ಒಂದು ದ್ವಿಪದೋಕ್ತಿ, ಪುಷ್ಪಾವರಣದ ಹಿಂಬದಿಯಲ್ಲಿ ತ್ರಿಪದೋಕ್ತಿ ಮೈನಸ್ ಇದೆ. ಆ ಮೈನಸ್ಸಿಂದ ಆ ತ್ರಿಪದೋಕ್ತಿಯನ್ನು ಗುಣಾಕಾರ ಮಾಡಿ. ಮೈನಸ್ಸಿಂದ ಗುಣಾಕಾರ ಮಾಡಿದಾಗ ಧನಾತ್ಮಕ ಚಿಹ್ನೆ ಇದ್ದರೆ ಋಣಾತ್ಮಕ ಚಿಹ್ನೆ ಬರುತ್ತೆ, ಋಣಾತ್ಮಕ ಇದ್ದಾಗ ಧನಾತ್ಮಕ ಚಿಹ್ನೆ ಬರುತ್ತೆ. ಮೈನಸ್ ಹದಿನಾರು P square Q square minus ಒಂಬತ್ತು Q square, ಹೇಗೆ ಮೈನಸ್ ಇಂಟು ಮೈನಸ್ ಪ್ಲಸ್ ಇಪ್ಪತ್ನಾಲ್ಕು ಪಿ ಕ್ಯೂ ಸ್ಕ್ವೇರ್ ಅಲ್ವಾ? ಈಗ ನೋಡಿ, ಈಗ ಬೃಹತ್ ಆವರಣವನ್ನು ವಿಸರ್ಜನೆ ಮಾಡೋಣ. ಗಮನಿಸಿದ್ರೆ ಪ್ಲಸ್ ಹದಿನಾರು ಪಿ ಸ್ಕ್ವೇರ್ ಮೈನಸ್ ಹದಿನಾರು P square Q square cancel ಆಯಿತು. ಹೇಗೆ ಪ್ಲಸ್ ಒಂಬತ್ತು ಕ್ಯೂ ಸ್ಕ್ವೇರ್ ಮೈನಸ್ ಒಂಬತ್ತು ಕ್ಯೂ ಸ್ಕ್ವೇರ್ ಕ್ಯಾನ್ಸಲ್ ಆಯಿತು. ಹಾಗಾದರೆ ಉಳಿದಿದ್ದೇನಿದು? ಇಪ್ಪತ್ನಾಲ್ಕು ಪಿ ಕ್ಯೂ ಸ್ಕ್ವೇರ್, ಅಗೇನ್ ಇಪ್ಪತ್ನಾಲ್ಕು ಪಿ ಕ್ಯೂ ಸ್ಕ್ವೇರ್. ಈ ಉಳಿದಿರೋ ಸಂಗತಿ ಇದೆರಡನ್ನು ಕೂಡಿದ್ರೆ ಎಷ್ಟು ಬರುತ್ತೆ? ಹಾಂ, ನಲವತ್ತೆಂಟು P Q square. R H S ಅಲ್ಲಿ ಏನಿದೆ? ನಲವತ್ತೆಂಟು ಪಿ ಕ್ಯೂ ಸ್ಕ್ವೇರ್ ಅಂದಾಗ ಎಲ್ ಎಚ್ ಎಸ್ ಈಕ್ವಲ್ಸ್ ಏನಾಯಿತು? ಹಾಂ, ಆರ್ ಎಚ್ ಎಸ್ ಆಯಿತು ಅಲ್ವಾ? ಸೊ ಎಲ್ ಎಚ್ ಎಸ್ ಏನಿದೆ ಅದನ್ನು ಆರ್ ಎಚ್ ಎಸ್ ಸಮ ಅಂತ ಹೇಳ್ಬೋದು, ಇಷ್ಟನ್ನಾದರೂ ಕೂಡ ಹೇಳ್ಬೋದು. ಸೊ ಈ ರೀತಿ ಇನ್ನು ದ್ವಿಪದೋಕ್ತಿಗಳ ಸಂಗತಿಗಳು ನೀಡಿದಾಗ, ಎರಡೆರಡು ದ್ವಿಪದೋಕ್ತಿಗಳ ಅಪವರ್ತನೆಗಳು ನೀಡಿದಾಗ ಅಂಥ ಸಮಸ್ಯೆನ ಹೇಗೆ ಬಿಡಿಸ್ಬೋದು ಅಂತ ನೋಡೋಣ. ಮಕ್ಕಳಲ್ಲಿ ಈ ಸಮಸ್ಯೆಯನ್ನು ಗಮನಿಸಿದ್ರೆ ಈ ಸಮಸ್ಯೆಯಲ್ಲಿ ಸಾಕಷ್ಟು ಭಿನ್ನತೆಯನ್ನು ಕಾಣ್ತೀರಿ. ಪ್ರಶ್ನೆ ಮಾತ್ರ ದೀರ್ಘವಾಗಿದೆ, ಬಿಡಿಸುವಂಥ ವಿಧಾನ ಸಾಕಷ್ಟು ಸರಳತೆಯಿಂದ ಕೂಡಿದೆ. ಇಲ್ಲಿ ನೋಡಿ, A minus B into A plus B plus of B minus into B plus A again plus of C minus A into C plus A equal zero ಅಂದಾಗ ನೀವು ಹಿಂದಿನ ತರಗತಿಯಲ್ಲಿ ಕಲಿತಿರುವಂತಹ ಕೆಲವು ಮಾನಕ ನಿತ್ಯ ಸಮೀಕರಣದ ಸೂತ್ರ ಬಹುತೇಕ ನಿಮಗೆ ನೆನಪಿಗೆ ಬರ್ಬೋದು. Plus of B minus C into B plus C, A minus B into A plus B plus of B minus C into B plus C plus of C minus A into C plus A. ಕಾಣ್ತಾ ಇದೆಯಾ ಮಕ್ಕಳ? ಕಾಣ್ತಾ ಇದೆಯಾ? ಇಲ್ಲಿ ನಿಮಗೆ ಗೊತ್ತಿದೆ, ಇನ್ ಜನರಲೈಸೇಷನ್ ಸೂತ್ರ ಬೇಕಂದ್ರೆ A plus B into A minus B ಸೂತ್ರ ಏನು ಬರುತ್ತೆ? A square minus B square ಸೂತ್ರ ಬರುತ್ತೆ ಅಲ್ವಾ? Again B minus C into B plus C ಅಂದರೆ B square minus C square, C minus A into C plus A ಅಂದರೆ ಏನು ಬರುತ್ತೆ? C square minus A square ಬರುತ್ತೆ. ಅಥವಾ ದ್ವಿಪದೋಕ್ತಿಯಿಂದ ದ್ವಿಪದೋಕ್ತಿಯನ್ನು ಗುಣಾಕಾರ ಮಾಡೋದು ಸಹಿತ ಅಷ್ಟನ್ನೇ ಬರುತ್ತೆ. ನೀವು ಯಾವ ವಿಧಾನ ಬೇಕಾದರೂ ಅಳವಡಿಸ್ಬೋದು. ನಾನು ನಿಮಗೆ ಸರಳವಾದ ವಿಧಾನನ ಹೇಳ್ತಿದ್ದೇನೆ. ಇಲ್ಲಿ ಮಾನಕ ನಿತ್ಯ ಸಮೀಕರಣದ ಸೂತ್ರ A plus B into A minus B equals A square minus B square ಅಂತ ಹೇಳ್ತೀನಿ ಅಲ್ವಾ? ಅದೇ ಸೂತ್ರವನ್ನು ನೀವು ಅಳವಡಿಸಿದ್ರೆ again A minus B into A plus B ಇರುತ್ತೆ, but A plus B into A minus B, there is no difference at all. That is A square minus B square plus B minus C into B plus nothing but B plus C into B minus A. There is no alteration alteration here. That is B square minus C square. Again C minus A into C plus A means C square minus A square. ಅಥವಾ ಇದಷ್ಟನ್ನ ಗುಣಾಕಾರ ಮಾಡಿ ನೀವು ಉತ್ತರವನ್ನು ಹೇಳ್ಬೋದು. ಈಗ ನೋಡಿ, ಇಲ್ಲಿ ನೋಡಿ, plus A square minus A square plus B square minus C square ಅಷ್ಟು ಕೂಡ ಕ್ಯಾನ್ಸಲ್ ಆಯಿತು ಅಲ್ವಾ? ಅಲ್ಲಿಗೆ L H S equals zero, L H S equals R H S. Therefore L H S ಏನಿದೆ? A minus B into A plus B plus of B minus C into B plus C plus of C minus A into C plus A equals zero. ಅಲ್ವಾ ಮಕ್ಕಳೇ? ನೋಡಿ, ಇಲ್ಲಿ ಏನಾದರೂ ಗೊಂದಲಗಳಿದೆಯಾ? ಇದನ್ನ ದ್ವಿಪದೋಕ್ತಿಯ ದ್ವಿಪದೋಕ್ತಿಯಿಂದ ಗುಣಾಕಾರ ಮಾಡಿ ಸಹಿತ ಸಂಕ್ಷೇಪಿಸ್ಬೋದು, ಅಥವಾ ಆ ಮಾನಕ ನಿತ್ಯ ಸಮೀಕರಣವನ್ನು ಉಪಯೋಗಿಸೋದು ಕೂಡ ಮಾಡ್ಬೋದು. ಸರಳವಾದ ವಿಧಾನ ನೀವು ಯಾವುದಾದ್ರೂ ಕೂಡ ಬಳಸ್ಬೋದು. ಹಾಗಿದ್ದಾಗ ಮತ್ತೊಂದು ಸಮಸ್ಯೆ ನೀಡಿದಾಗ ಹೇಗೆ ನೀವು ಸಮಸ್ಯೆನ ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ ಅಂತ ನೋಡೋಣವಾ? ನೋಡಿ, ಇದೊಂದು ಕೊನೆಯ ಪ್ರಶ್ನೆ ಹೇಗೆ ಬಿಡಿಸ್ಬೋದು ಅಂತ ನೋಡಿ. ಒಂಬತ್ತು ಪಿ ಮೈನಸ್ ಐದು ಕ್ಯೂ ಹೋಲ್ ಸ್ಕ್ವೇರ್ ಪ್ಲಸ್ ನೂರ ಎಂಬತ್ತು ಪಿ ಕ್ಯೂ ಈಕ್ವಲ್ಸ್ ಒಂಬತ್ತು ಪಿ ಪ್ಲಸ್ ಐದು ಕ್ಯೂ ಹೋಲ್ ಸ್ಕ್ವೇರ್ ಎಂದು ಸಾಧಿಸಿ ಅಂತ ಪ್ರಶ್ನೆ ಇದೆ ಅಲ್ವಾ? ಸೊ ಇಲ್ಲಿ ನೀಡಿರುವಂತಹ ಸಮಸ್ಯೆ ಎಡಪಾರ್ಶ್ವ ಯಾವುದಿದೆ? ಎಲ್ ಎಚ್ ಎಸ್ ಈಕ್ವಲ್ಸ್ ಒಂಬತ್ತು ಪಿ ಮೈನಸ್ ಐದು ಕ್ಯೂ ಹೋಲ್ ಸ್ಕ್ವೇರ್ ಪ್ಲಸ್ ನೂರ ಎಂಬತ್ತು ಪಿ ಕ್ಯೂ ಅಲ್ವಾ? ಇಲ್ಲಿ A minus B whole square ಸೂತ್ರದಲ್ಲಿ ಈ ದ್ವಿಪದೋಕ್ತಿ ಇದೆ. ಹಾಗಾದ್ರೆ ಎ ಮೈನಸ್ ಬಿ ಹೋಲ್ ಸ್ಕ್ವೇರ್ನ ವಿಸ್ತರಣೆ ರೂಪ ಏನಾಗುತ್ತೆ? That is A square plus B square minus ಎರಡು ಎ ಬಿ ಅಲ್ವಾ? ಇಲ್ಲಿ ಎ ಬೆಲೆ ಏನಿದೆ? ಒಂಬತ್ತು ಪಿ, ಬಿ ಬೆಲೆ ಐದು ಕ್ಯೂ, ಸರಿನಾ? ಸೊ ಹೀಗೆ ನೋಡಿ, ಈ ಸೂತ್ರಕ್ಕೆ ಇವುಗಳ ಬೆಲೆಯನ್ನು ಆದೇಶ ಮಾಡಿ ಅಲ್ವಾ? ಸೊ ಎ ಬೆಲೆ ಒಂಬತ್ತು P whole square plus B ಬೆಲೆ ಐದು Q whole square. Again minus two A B, two into A ಬೆಲೆ ಒಂಬತ್ತು ಪಿ, ಬಿ ಬೆಲೆ ಐದು ಕ್ಯೂ ಪ್ಲಸ್ ನೂರ ಎಂಬತ್ತು ಪಿ ಕ್ಯೂ ಅಲ್ವಾ ಮಕ್ಕಳೇ? ಈಗ ನೋಡಿ, ಒಂಬತ್ತು ಪಿ ಹೋಲ್ ಸ್ಕ್ವೇರ್ ಅಂತ ತಾನೆ, ಒಂಬತ್ತು ಪಿನ ವರ್ಗ ಏನಾಯಿತು? ಹಾಂ, ಎಷ್ಟಾಯಿತು ಹೇಳಿ? ಎಂಬತ್ತೊಂದು ಪಿ ಸ್ಕ್ವೇರ್. ಹೇಗೆ? ಒಂಬತ್ತು ಪಿ ಹೋಲ್ ಸ್ಕ್ವೇರ್ ಘಾತಾಂಕವನ್ನು ವಿಸ್ತರಣೆ ಮಾಡಿ ಅಲ್ವಾ? ಹೀಗೆ ಅಲ್ವಾ? ಈ ರೀತಿ ಬರ್ತದೆ. ಹೇಗೆ ಮೈನಸ್ ಅಲ್ಪಾವರಣದಲ್ಲಿರುವ ಬೀಜೋಕ್ತಿಗಳನ್ನು ಗುಣಾಕಾರ ಮಾಡಿ, ಸಂಖ್ಯಾ ಸಹಗುಣಕ ಒಂಬತ್ತೈದು ನಲವತ್ತೈದು, again P into Q P Q minus ನಲವತ್ತೈದು ಪಿ ಕ್ಯೂ ಪ್ಲಸ್ ನೂರ ಎಂಬತ್ತು ಪಿ ಕ್ಯೂ ಅಲ್ವಾ ಮಕ್ಕಳೇ? ಈಗ ನೋಡಿ, ಸೊ ಒಂಬತ್ತೊಂಬತ್ತಲೆ ಎಂಬತ್ತೊಂದು, again P into P P square plus ಐದೈಲೆ ಇಪ್ಪತ್ತೈದು Q into Q Q square, ಎರಡರಿಂದ ನಲವತ್ತೈದನ್ನು ಗುಣಾಕಾರ ಮಾಡಿ, ಸಂಖ್ಯಾ ಸಹಗುಣಕ ನಲವತ್ತೈದರಲ್ಲೇ ತೊಂಬತ್ತು ಪಿ ಕ್ಯೂ ಪ್ಲಸ್ ನೂರ ಎಂಬತ್ತು ಪಿ ಕ್ಯೂ. ಈಗ ನೋಡಿ, ಎಂಬತ್ತೊಂದು ಪಿ ಸ್ಕ್ವೇರ್ ಪ್ಲಸ್ ಇಪ್ಪತ್ತೈದು ಕ್ಯೂ ಸ್ಕ್ವೇರ್, ಇವೆರಡನ್ನು ಕಳೆದ್ರೆ ಏನು ಬರುತ್ತೆ? ಮೈನಸ್ ತೊಂಬತ್ತರಲ್ಲಿ ನೂರ ಎಂಬತ್ತನ್ನು ಕಳೆದ್ರೆ ಏನು ಬರುತ್ತೆ? ಹಾಂ, ಪ್ಲಸ್ ತೊಂಬತ್ತು ಪಿ ಕ್ಯೂ ಅಲ್ವಾ? ಸೊ ಹೀಗಿದ್ದಾಗ ಇಲ್ಲಿ ನೋಡಿ, ಇಲ್ಲಿ ಎಂಬತ್ತೊಂದರ ವರ್ಗಮೂಲ ಎಂಬತ್ತೊಂದು ಮತ್ತು ಇಪ್ಪತ್ತೈದು ಎರಡು ಪೂರ್ಣ ವರ್ಗ ಸಂಖ್ಯೆಗಳಂತ ಹೇಳ್ತೀರಿ. ಆಲ್ಮೋಸ್ಟ್ ಆಲ್ ನೀವು ಗಮನಿಸಿದಾಗ ಇದೊಂದು ಮಾನಕ ನಿತ್ಯ ಸಮೀಕರಣದ ರೂಪಕ್ಕೆ ಬರುತ್ತೆ. ಹಾಗಿದ್ದಾಗ ಎಂಬತ್ತೊಂದರ ವರ್ಗಮೂಲ ಒಂಬತ್ತು, ಪಿ ಸ್ಕ್ವೇರ್ನ ವರ್ಗಮೂಲ ಪಿ, that is ಒಂಬತ್ತು ಪಿ ಹೋಲ್ ಸ್ಕ್ವೇರ್ ಪ್ಲಸ್ ಇಪ್ಪತ್ತೈದರ ವರ್ಗಮೂಲ ಐದು, ಕ್ಯೂ ಸ್ಕ್ವೇರ್ನ ವರ್ಗಮೂಲ ಕ್ಯೂ, that is ಐದು ಕ್ಯೂ ಹೋಲ್ ಸ್ಕ್ವೇರ್ ಪ್ಲಸ್ ಈಗ ನೋಡಿ ಟೂ ಇಂಟು ಎ ಬಿ ಅಂದಾಗ ಹಾ ಇಲ್ಲಿ ಎ ಬೆಲೆ ಪರಿಗಣಿಸಬೇಕಾದ್ರೆ ಒಂಬತ್ತು ಪಿ ಅಂತ ಪರಿಗಣಿಸಿ, ಇಂಟು ಬಿ ಬೆಲೆ ಪರಿಗಣಿಸಿದ್ರೆ ಐದು ಕ್ಯೂ ಅಂತ ಮಾಡಿ. ಹೇಗೆ ನಿಮಗೆ ಕಾಣ್ತಾ ಇದೆ, A plus B whole square ವಿಸ್ತರಣೆ ಅಂದಾಗ A plus A square plus B square plus two A B ಅಂತ ಹೇಳ್ತೀವಿ. ಇದು ರಿವರ್ಸ್ ಪ್ರೊಸೆಸ್ ಅಲ್ಲಿ ಬಂದಾಗ A square plus B square plus two A B equals A plus B whole square. ಇಲ್ಲಿ ಎ ಬೆಲೆ ಎಷ್ಟಾಯ್ತು? ಒಂಬತ್ತು ಪಿ, ಬಿ ಬೆಲೆ ಐದು Q. Therefore A plus B whole square ರೂಪಕ್ಕಂದಾಗ ಇದೇನಾಯ್ತು? ಒಂಬತ್ತು ಪಿ ಪ್ಲಸ್ ಐದು ಕ್ಯೂ ಹೋಲ್ ಸ್ಕ್ವೇರ್. ಹಾಗಾದ್ರೆ ನಮಗೆ ಬರಬೇಕಾಗಿರುವಂತಹ ಉತ್ತರ ಎಡ ಪಾರ್ಶ್ವ ಪರಿಗಣಿಸಿದಾಗ ಬಲ ಪಾರ್ಶ್ವ ಒಂಬತ್ತು ಪಿ ಪ್ಲಸ್ ಐದು ಕ್ಯೂ ಹೋಲ್ ಸ್ಕ್ವೇರ್ಗೆ ಸಮನಾಗಿದೆ. Therefore L H S equals R H S. ಹಾಗೆಯೇ ಅಭ್ಯಾಸದಲ್ಲಿ ಪಠ್ಯಕ್ರಮದಲ್ಲಿ ಸಾಕಷ್ಟು ಭಿನ್ನವಾದ ಸಮಸ್ಯೆಗಳಿದೆ. ಹಾಗಿದ್ದಾಗ ಒಂದು ಸರಳವಾದ ಸಮಸ್ಯೆಯನ್ನು ಬಿಡಿಸಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಸಂಕ್ಷೇಪಿಸಿ A plus B whole square plus of A minus B whole square. ಹೇಗೆ ಇದೇ ಸಮಸ್ಯೆಯಲ್ಲಿ ಚಿಹ್ನೆ ಬದಲಾವಣೆ ಮಾಡ್ತೇನೆ. A plus B whole square minus of A minus B whole square. So ಈ ಎರಡು ಸಮಸ್ಯೆಗಳನ್ನ ಸಂಕ್ಷೇಪಿಸಿದಾಗ ಈ ಎರಡು ಸಮಸ್ಯೆಗಳು ಬರುವಂತಹ ಉತ್ತರಗಳ ಸಾಮಾನ್ಯತೆಗಳೇನು ಅಂತೇಳಿ ನೀವು ಕಾಣ್ತೀರಿ. ಓಕೆ, ಹಾಗಿದ್ದಾಗ ಗೃಹ ಕೆಲಸದಲ್ಲಿ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿತೀರಲ್ವೇ?